ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಇದೊಂದು TATA PUNCH ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ ರೀ ಸರ್, ಅದು ವಾಟ್ಸಪ್ ಹಾಕಿದ್ನಲ್ರಿ.
ನೋಡಿದೆ ನೋಡಿದೆ. ಮಾಡಲ್ ಎಷ್ಟು?
ಅದು ಮಾಡಲ್ 21ರದ್ದು ಸರ್.
ಓನರು?
ಹಾ ರೀ ಸರ್.
ಓನರ್ ಎಷ್ಟಾಗಿದ್ದಾರೆ?
First owner sir, first owner.
ನೀವೇ ಫಸ್ಟ್ ಓನರಾ?
ಹಾ ರೀ ಸರ್. ಅದು ಹೆಂಗ್ ಗೊತ್ತೇನ್ರಿ, ಮೇಡಮ್ ರೀ ಸರ, ನಾನು ಅಲ್ಲಿ ಡ್ರೈವಿಂಗ್ ಮಾಡ್ತೀನಿ ರೀ ಆ ಗಾಡಿ ಮ್ಯಾಲ.
ಹ್ಞೂ. ಹಾಂ ಹಾಂ.
ಗ್ರಾಮ ಪಂಚಾಯತಿ PDO madam ಅದಾಳ್ರಿ.
ಹಾಂ ಹಾಂ.
ಆಫೀಸ ಮನಿ ಹಿಂಗ ಮಾಡ್ತಾರ್ರಿ. ಅವ್ರಿಗೆ ಸ್ವಲ್ಪ ಎವರೇಜ್ ಪ್ರಾಬ್ಲಮ್ ಬರೋ ಸಂಬಂಧ CNG ತೋತಾರತ್ರಿ.
ಹೌದಾ?
ಹಾ, ಹಿಂಗಾಗಿ ಆ ಗಾಡಿ ಕೊಡಾಕತ್ತಾರ.
ಓಕೆ ಓಕೆ, ನೀವು ಡ್ರೈವರಾ?
ಹಾ ಸರ್, ನಾವ್ ಡ್ರೈವರ್ ರೀ.
Okay okay
ಅದಕ್ಕ ಕೇಳೋಣ, ನಾ ಅವಾಗ ಯೂಟ್ಯೂಬ್ನ್ಯಾಗ ನೋಡ್ತಿರ್ತೇನಲ್ರಿ, ಅವಾಗ ಅದ್ರ ಸಂಬಂಧ ಹಾಕ್ದೆ ರೀ.
okay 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 ಇದು ಓನರ್ ಎಷ್ಟು, ಸಿಂಗಲಾ?
ಹಾ, ಸಿಂಗಲ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲಾ ಅದಾವ, ಕ್ಲಿಯರ್ ಅದಾವ್ರಿ.
ಲೋನ್ ಏನಾರ ಇದೆಯಾ?
ಲೋನ್ ಐತ್ರಿ ಸರ, ಮುಟ್ಟಿಸ್ ಕೊಡ್ತಾರ್ರಿ.
ಕ್ಲಿಯರ್ ಮಾಡ್ಕೊಡ್ತಾರಾ?
ಹಾ, ಅವರೇ ಮುಟ್ಟಿಸ್ ಕೊಡ್ತಾರ್ರಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ 40,000 ಆಗ್ಯದ ಸರ್.
40,000 ಓಡಿದೆಯಾ?
40,000ದ ಮ್ಯಾಚ್ ಇಲ್ರಿ ಆಗ್ಯದ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
ಹಾ sir.
Interior features?
Internal sources ಅಂದ್ರ?
Power window, power steering, AC?
ಹಾ, ಎಲ್ಲಾ ಅದಾವ್ರಿ.
ಸಿಸ್ಟಮ್ ಎಲ್ಲ ಇದೆಯಾ? ಪವರ್ ವಿಂಡೋ ಇದೆಯಾ?
ಹಾ, ಎಲ್ಲಾ ಸಿಸ್ಟಮ್, ಹಾ ರೀ, ಎಲ್ಲಾ ಅದಾವ. ಟಿವಿ ಗಿವಿ ಎಲ್ಲಾ ಅದ್ರಿ.
ಟಿವಿ ಎಲ್ಲ ಇದೆ, ಇನ್ಫೋರ್ಟೆಂಟ್ ಸಿಸ್ಟಮ್ ಎಲ್ಲ ಐತೆ.
ಹಾ, ಎಲ್ಲಾ ಅದ ಸರ್.
ಓಕೆ ಓಕೆ, ಯಾವ ವೇರಿಯಂಟ್ ಇದು ಪಂಚಲ್ಲಿ? ಟಾಪ್ ಎಂಡಾ, ಮಿಡಲ್ಲ?
ಹಾ ಸರ್. ಟಾಪ್ ಇದ್ದ ಇರ್ಬೇಕ್ರಿ ಸರ್.
ಟಾಪ್ ಎಂಡ್ ಇದು?
ಹಾ ಸರ್.
ಪೆಟ್ರೋಲ್ ಗಾಡಿ?
ಹಾ, ಪೆಟ್ರೋಲ್ ರೀ ಸರ್.
ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜ್ ಕಂಪ್ನಿದಿಂದ 20 ಹೇಳ್ಕೊಟ್ಟಾರ್ರಿ ಸರ.
ಹಾಂ.
ಅದು ನಮ್ ಕೈಯಾಗ ಏನಾರ ಆಗ್ತದ್ರಿ, ಇದು 17 18 ಕೊಡಾಕತ್ತದ್ರಿ.
17 8 ಕೊಡ್ತದೆಯಾ?
ಹಾ, 17 ಕೊಡ್ತದ್ರಿ ಅಷ್ಟೇ ರೀ, ಹಾಯಿ ಹೊಡದ್ರ ರೀ.
ಎಲ್ಲೈತೆ ಗಾಡಿ ಇದು ಲೊಕೇಶನ್?
ಇಲ್ಲೇ ಬಿಜಾಪುರ ರೀ ಸರ್.
ಬಿಜಾಪುರ?
ಹಾ ಸರ್.
ಅಲ್ಲೇ ಲೋಕಲ್ ಏನೋ ಹೊರಗಡೆ ಐತಾ?
ಇಲ್ಲ ಇಲ್ಲ, ಲೋಕಲ್ ರೀ.
ಲೋಕಲ್ ಐತೆ.
ಸ್ಟೇಡಿಯಂ ರೀ ಸರ.
ರೇಟ್ ಎಷ್ಟು ಹೇಳ್ತೀರಾ ಇದು ಗಾಡಿಗೆ?
ಅದು 6, 6.5 ಹೇಳಿದ್ವಿ ಸರ್.
6.5 ಹೇಳಿದಾರಾ?
ಹಾ ರೀ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡಿಸ್ಕೊಡ್ತೀರಾ ಇದು?
ಫೈನಲ್ 6 6 ರೀ ಸರ್.
6 ಲಕ್ಷ?
ಹಾ ರೀ ಸರ್.
6 ಲಕ್ಷ ಫೈನಲಾ?
ಹಾ ರೀ ಸರ್.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ.
ಹೌದ್ರಿ ಸರ್. ಹೌದ್ರಿ ಸರ್, ಯಾಕೆ ರೀ.